ಗುಂಡ್ಲುಪೇಟೆ ತಾಲೂಕಿನ ಬರಗಿ ಗ್ರಾಮದಲ್ಲಿರುವ ಬರಗಿ ಫಾರಂ ಗೋಶಾಲೆಯಲ್ಲಿ ರಕ್ಷಣೆ ಮಾಡಿದ್ದ 38 ಜಾನುವಾರುಗಳನ್ನು ತಂದು ಬಿಡಲಾಯಿತು. 38 ಜಾನುವಾರುಗಳಲ್ಲಿ 36ರಲ್ಲಿ ಹಸು ಮತ್ತು ಕರುಗಳು, 2 ಎಮ್ಮೆಗಳನ್ನು ರಕ್ಷಣೆ ಮಾಡಲಾಯಿತು. ಗೌಗ್ಯಾನ್ ಫೌಂಡೇಶನ್ ಹಾಗೂ ಸಂತೆಮರಳಿ ಪೊಲೀಸರ ಸಹಯೋಗದಲ್ಲಿ ಗೋಗಳು ರಕ್ಷಣೆ ಮಾಡಲಾಯಿತು. ಖಚಿತ ಮಾಹಿತಿ ಮೇರೆಗೆ ಸಂತೆಮರಳಿ ಚಾಮರಾಜನಗರ ಮಾರ್ಗವಾಗಿ ತಮಿಳುನಾಡಿನ ಕಸಾಯಿಖಾನೆಗೆ ಮಾರಾಟ ಮಾಡಲು ಹೋಗುತ್ತಿದ್ದ ಸಂದರ್ಭದಲ್ಲಿ ಸಂತೆಮರಳಿ ಪೊಲೀಸರಿಂದ ಜಾನುವಾರುಗಳು ತುಂಬಿದ್ದ 6 ಟಾಟಾ ಏಸ್ ಗಾಡಿಗಳು ಮತ್ತು ಒಂದು ಮಹೀಂದ್ರ ಸುಪ್ರೋ ಗಾಡಿಯನ್ನು ಜಪ್ತಿ ಮಾಡಲಾಯಿತು. ಟಾಟಾ ಏಸ್ಗಳಲ್ಲಿ ತುಂಬಿದ್ದ 38 ಗೋಗಳನ್ನು ರಕ್ಷಣೆ ಮಾಡಲಾಯಿತು. ಅಕ್ರಮವಾಗಿ ಗೋವುಗಳನ್ನು ಕಸಾಯಿಖಾನೆಗೆ ಸಾಗಣೆ ಮಾಡುತ್ತಿದ್ದ ವ್ಯಕ್ತಿಗಳನ್ನು ವಶಕ್ಕೆ ಪಡೆದ ಪೊಲೀಸರು ಗೋಸಾಗಣೆ ಮಾಡುತ್ತಿದ್ದವರ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ. ರಕ್ಷಣೆ ಮಾಡಿದ ಗೋವುಗಳನ್ನು ಬರಗಿ ಫಾರಂಗೆ ಕಳುಹಿಸಿಕೊಡಲಾಯಿತು. ಈ ಸಂದರ್ಭದಲ್ಲಿ ಬರಗಿ ಗೋಶಾಲೆಯ ಸಿಬ್ಬಂದಿಗಳು ಹಾಗೂ ಬರಗಿ ಗ್ರಾಮದ ರೈತ ಮುಖಂಡರಾದ ಮಣಿ, ಸಿದ್ದೇಶ್ ಹಾಗೂ ಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು.
ಇಷ್ಟೇ ಇಷ್ಟೇ ವಾರ ಸಾಕಾಗೋ ಹಿಂಗೆ ಹಿಂಗೆ ಗೋಡೆ ಮಾಡ್ಬಿಟ್ಟು ಹಿಂಗೆ ಅಚ್ಚ ಮಡಗಿರ.
ಬುಡಿ ಬುಡಿ ರಾಜು, ಸ್ಟಿಕ್ ಆಗ್ಬಿಟ್ಟು ಕಾಲ್.
ಆ ಹುಲ್ ಸೇರಿಸಿ.